ನಾಮಪತ್ರ ಸಲ್ಲಿಕೆ ಮಾಡಿದ್ರಿ ಸಾಂಕೇತಿಕವಾಗಿ ಏನು ಹೇಳ್ತೀರಿ ಮತ್ತು ಮೆರವಣಿಗೆ ಅಥವಾ ರ್ಯಾಲಿ ಮೂಲಕ ಇವತ್ತು ನಾಮಪತ್ರ ಶುಕ್ರವಾರ ನಾಮಪತ್ರ ಸಿಂಪಲ್ ಆಗಿ ಸಲ್ಲಿಸಿದ ನಾವೆಲ್ಲ ಗೆಳೆಯರು ಬಂದು ಹದಿನೈದು ತಾರೀಕಿಗೆ ನಮ್ಮೆಲ್ಲ ಮಂತ್ರಿಗಳು ಮತ್ತು ನಮ್ಮ ಶಾಸಕರು ಸಾವಿರಾರು ಕಾರ್ಯಕರ್ತರು ಎಲ್ಲರೂ ಕೂಡ ಬಂದು ಭವ್ಯವಾಗಿ ಮೆರವಣಿಗೆ ಮುಖಾಂತರ ಬಂದು ಸಿದ್ದೇಶ್ವರ ಅಲ್ಲಿ ಪೂಜೆ ಸಲ್ಲಿಸಿ ಮೆರವಣಿಗೆ ಅಂತ ಬಂದು ನಮ್ಮ ಪತ್ರ ಸಲ್ಲಿಸ್ತೇವೆ ಪ್ರಚಾರ ಇದೆ ಪ್ರಚಾರ ಭಾಳ ವ್ಯಾಪಕವಾಗಿ ಪ್ರಚಾರ ನಡೀತಾ ಇದೆ ತಾವು ಕೂಡ ಗಮನಿಸಿದ್ದೀರಿ ನಾವು ಪ್ಲ್ಯಾನ್ ಪ್ರಕಾರ ಪ್ರಚಾರ ಮಾಡ್ತಾ ಇದ್ವಿ ವ್ಯಾಪಕವಾದಂಥ ಪ್ರತಿಕ್ರಿಯೆ ನಮ್ಗೆ ವ್ಯಕ್ತವಾಗ್ತಾ ಇದೆ ನಮ್ಮ ಪರವಾಗಿ ಒಂದು ಅಲೆ ಇದೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಅಲೆ ಕಾಣ್ತಾ ಇದ್ದೀವಿ ನೂರಕ್ಕೆ ನೂರಷ್ಟು ಗ್ಯಾರಂಟಿಗಳ ಬಗ್ಗೆ ಅದು ಏನು ಗ್ಯಾರಂಟಿ ಬಗ್ಗೆ ಇವತ್ತು ನೀವು ಒಂದು ಉದಾಹರಣೆ ಮೊನ್ನೆ ಪಾಪ ಸಿ ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದಂಥ ಹುಡುಗನೇ ಹೇಳೋದಲ್ಲ ನಾವೀಸ್ ನಾವು ನಾವೀ ನಾವು ಮತ್ತೊಂದು ಕಷ್ಟದಲ್ಲಿ ಇದ್ದೀವಿ ನಮ್ಮ ತಾಯಿಗೆ ಎರಡು ಸಾವಿರ ಬರೋದರಿಂದ ನನಗೆ ಅನುಕೂಲತೆ ಹೆಚ್ಚಾಯಿತು ಅಂತಕ್ಕಂಥದ್ದು ಇಂಥ ಅತ್ಯಂತ ಬಡ ಕುಟುಂಬಗಳಿಗೆ ಇದು ಭಾಳ ನೆರವಿಗೆ ಬಂದಿದೆ ಗ್ಯಾರಂಟಿ ಸ್ಕೀಮು ಯಾರೇ ಏನೇ ಹೇಳ್ಬೋದು ವಾಸ್ತವಿಕವಾಗಿ ಕಡು ಬಡತನ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಈ ಗ್ಯಾರಂಟಿ ಏನಿದೆ ಭಾಳ ಸಹಾಯ ಆಗಿದೆ ಜೀವನಕ್ಕೆ ಉಪಯೋಗ ಆಗಿದೆ ಇದನ್ನೆಲ್ಲ ನೋಡಿಕೊಂಡು ಜನ ನಮ್ಮ ಪರವಾಗಿ ಇರ್ತಾರೆ ಅನ್ನತಕ್ಕಂಥ ಆಶಾಭಾವನೆ ಕೂಡ ಇದೆ ಎಸ್ ಸರ್ ರಾಜು ಅಲ್ಗೂರ್ ಅವರು ಜಿಲ್ಲೆಯಾದ್ಯಂತ ಚಿರಪರಿಚಿತರಲ್ಲ ನಾನು ಆಲ್ರೆಡಿ ಮೂರು ಬಾರಿ ಲೋಕಸಭೆಯಲ್ಲಿ ಆಯ್ಕೆ ಆಗಿದ್ದೀನಿ ಹಿಂಗಾಗಿ ಎಲ್ಲ ಜಿಲ್ಲೆಯಾದ್ಯಂತ ಚಿರಪರಿಚಿತ ಇದೀನಿ ರಾಜು ಅವರು ಎಲ್ಲ ಕಡೆ ಓಡಾಡಿ ಅವ್ರ ಪರಿಚಯ ಆಗೋದ್ರೊಳಗೆ ಇಲೆಕ್ಷನ್ ಮುಗಿದು ಹೋಗುತ್ತೆ ಅಂತ ಜಗಿಜಿಣಿಗೆ ಅವರು ಹೌದು ಜಗಜಿಣಗಿ ಅವರು ನನಗಿದ್ದು ಮೂರು ಮೂರು ಸಲ ಈ ಲೋಕಸಭೆಗೆ ಆಯ್ಕೆ ಆಗಿ ಬಂದಿದ್ದಾರೆ ಬಟ್ ದುರ್ದೈವ ಅಂದರೆ ಎಲ್ಲಿ ಕೂಡ ಜಿಲ್ಲಾದಲ್ಲಿ ಅವ್ರ ಮುಖನೇ ಯಾರೂ ನೋಡಿಲ್ಲ ನಾನು ಎಲ್ಲ ಕಾರ್ಯಕ್ರಮ ಅಧ್ಯಕ್ಷನಾಗಿ ಎಲ್ಲ ಕಾರ್ಯಕ್ರಮಗಳು ಹೋಗಿನಿ ಜಿಲ್ಲಾ ವ್ಯಾಪ್ತಿ ತಿರುಗಾಡಿದ್ದೀನಿ ನನ್ನ ಹೆಸರು ಇಲ್ಲದೆ ಎರಡು ಕಡೆ ಶಾ ಎರಡು ಸಲ ಶಾಸಕನಾಗಿದ್ದೀನಿ ಒಂದು ಸಲ ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಆಗಿದ್ದೀನಿ ಒಂದು ಸಲ ಚೇರ್ಮನ್ ಆಗಿದ್ದೀನಿ ಐದೂರು ವರ್ಷ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೀನಿ ಇಟ್ಟಿದ್ದಾಗಿ ಕೂಡ ನಾನು ಪರಿಚಯ ಇಲ್ಲ ಅಂದ್ರೆ ಪಾಪ ಅವ್ರಿಗೇನೋ ಏನೋ ಇರೋದು ಇಲ್ಲ ಅದು ಪ್ರತಿಯೊಂದು ಪರಿಶೀಲನೆ ಮಾಡ್ತಾರೆ ನಾನು ಕೂಡ ಒಂದು ಎರಡು ಗಂಟೆ ಕಾಯ್ದೆ ಮೊದಲೇ ಮೊದ್ಲೇದವ್ರು ಯಾರೋ ದಾವಣಗೆರೆ ನಾಮಪತ್ರ ಸಲಸಕ್ಕೆ ಬಂದಿದ್ರು ಇಲ್ಲಿ ನಾನು ಕೂಡ ಎರಡು ಗಂಟೆ ಕಾಯ್ದೆ ಅದಾದ ಮೇಲೆ ನಾನು ಕರೆದ್ರು ಅದು ಪ್ರತಿಯೊಂದು ಕೂಡ ಕೂಲಂಕುಷವಾಗಿ ನೋಡ್ತಾ ಇದ್ದಾರೆ ಅವರು ಯಾವುದು ಎಲ್ಲನೂ ಕೂಡ ಸರಿ ಇರಬೇಕು ಯಾವುದು ತಪ್ಪು ಮಾಹಿತಿ ಇರಬಾರ್ದು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಕೂಲಂಕುಷವಾಗಿ ನಿಯಮಗಳನ್ನು ನೋಡಿ ಅದನ್ನ ಚುನಾವಣಾಧಿಕಾರಿ ಪ್ರಕ್ರಿಯೆ ಅಂತೀರಿ ಹ ಪ್ರಕ್ರಿಯೆ ಅದು ಸ್ವಾಭಾವಿಕ ನಾನು ಕೂಡ ಎರಡು ತಾಸು ಕಾಯ್ ನಾ ಹಣ್ಣು ಬಂದಿನ ಈ ನಾನು ಎರಡು ತಾಸು ಬಿಟ್ಟು ನಾನು ಪಾಳೆ ಹಾಕ್ತೇನೆ